ಯಾರೇ ಆಗಲಿ ಇಲ್ಲಿರ್ತಕ್ಕಂಥವರೇ ಅಲ್ಲ, ಜಿಲ್ಲೆಯಲ್ಲಿರ್ತಕ್ಕಂಥ ನಮ್ಮ ಹೆಸರು ಹೇಳಿಕೊಂಡು ಬೇರೆಯವರೇ ನಿಮ್ಮ ಹತ್ರ ಬಂದು ಈ ಜಯಂತ್ಯೋತ್ಸವದ ಹೆಸರಲ್ಲಿ ನನಗೆ ದುಡ್ಡು ಕೇಳಿದ್ದಾರೆ ಅಂತ ಹೇಳಿದ್ರೆ ಸಾರ್ವಜನಿಕವಾಗಿ ನಾವು ಕ್ಷಮಾಪಣೆ ಕೋರೋದಕ್ಕೆ ಸಿದ್ಧ. ಇವತ್ತು ಪರಿಶಿಷ್ಟರನ್ನ ರೋಲ್ ಕಾಲ್ ಗಿರಾಕಿಗಳು ಅಂತ ಮಾತಾಡಿದಿರಿ ನೀವು ಸರ್. ಇದೇ ಪರಿಶಿಷ್ಟರಿಂದಲೇ ಸರ್ ತಾವು ಗೆದ್ದಿದ್ದು, ಮರ್ತಕ್ಕೋಕೆ ಹೋಗ್ಬೇಡಿ ದಯವಿಟ್ಟು. ಇದೇ ಪರಿಶಿಷ್ಟರಿಂದನೇ ಗೆದ್ದಿದ್ದೀರಿ. ನಾನು ಮಾತಾಡೋದಕ್ಕೆ ನೀವು ರಿಯಾಕ್ಟ್ ಆಗಿದ್ದೀರಾ. ಈಗ ಎಮ್ ಎಲ್ ಎ ಆಗಿದ್ದೀರಾ ತಾವು, ಸಂತೋಷ. ಮೊದಲನೇದಾಗಿ ನಾವೇ ಅಭಿನಂದನೆ ಸಲ್ಲಿಸಿರತಕ್ಕಂಥದ್ದು ನಿಮಗೆ. ಈಗ ಎಮ್ ಎಲ್ ಎ ಆಗಿದ್ದೀರಿ. ಹಿಂದೆ ನೀವು ಆಗಿನ ಶಾಸಕರನ್ನ ಪ್ರಶ್ನೆ ಮಾಡಬೇಕಾದ್ರೆ ನಿನ್ನ ಮೇಲೆ ಕೇಸ್ಗಳಾಕಿದಾಗ ನಿಮ್ಮ ಪರವಾಗಿ ಹೋರಾಟ ಮಾಡಿರೋರು ಇದೇ ರೋಲ್ ಕಾಲ್ ಅಂತ ಹೇಳಿರ್ತಕ್ಕಂಥ ನಾನೇ ಸರ್. ನಿನ್ನ ಪರವಾಗಿ ಹೋರಾಟ ಮಾಡಿದ್ದೀನಿ ಸರ್ ನಾನು. ರಾತ್ರಿ ಎಂಟೂವರೆ ಒಂಬತ್ತು ಗಂಟೆಯಲ್ಲಿ ನಿನ್ನ ಅರೆಸ್ಟ್ ಮಾಡಿಕೊಂಡು ತಹಸೀಲ್ದಾರ್ ತಹಸೀಲ್ದಾರ್ ಕಚೇರಿಗೆ ಎತ್ಕೊಂಡು ಬಂದಾಗ ಕಾಕಲ್ ಚಿಂತೆ ರಾಜಣ್ಣ, ನವೀನ್ ಕಿರಣ್ ಅವರು, ವಕೀಲರಾದಂಥ ನಾರಾಯಣ ಸ್ವಾಮಿ ಅವರು ಇದೇ ರೋಲ್ ಕಾಲ್ ಅಂತ ಹೇಳ್ತಾ ಇರ್ತಕ್ಕಂಥ ನಾನೇ ಸರ್ ನಿಮ್ಮನ್ನು ಬಿಡಿಸ್ಕೊಂಡು ಬಂದಿದ್ದು, ಮೆರವಣಿಗೆ ಮಾಡಿದ್ದೆ ಸರ್. pradeepeshwaer ಅವರೇ, ನಿಮ್ಮ ಜೊತೆಯಲ್ಲಿರ್ತಕ್ಕಂಥ ಪರಿಶಿಷ್ಟರು ನಿಮ್ಮ ಪರವಾಗಿ ಮಾತನಾಡಿದ್ದಾರೆ. ಅವರವ್ರನ್ನ ಮಾತಾಡಿದ್ರೂ ಸಹ ನಿಮ್ಮ ಪರವಾಗಿ ಮಾತಾಡಿದ್ದಾರೆ ಅಂದರೆ ಪರಿಶಿಷ್ಟರಲ್ಲಿ ಯಾವ ಥರ ನಿಯತ್ತಿದೆ ಅಂತ ಹೇಳ್ಬಿಟ್ಟು ನೀವು ತಿಳ್ಕೊಳ್ಳಿ ಸರ್. ನೀವು ಬರಲಿಲ್ಲ ಅಂತ ಹೇಳ್ಬಿಟ್ಟು ನಾವು ನಮ್ಗೆ ನೋವನ್ನು ವ್ಯಕ್ತಪಡಿಸಿದ್ದೇವೆ ಅಷ್ಟೇ. ಯಾವ ಜನಾಂಗವನ್ನು ನೀವು ರೋಲ್ ಕಾಲ್ ಗಿರಾಕಿಗಳು ದುಡ್ಡು ಕೊಟ್ಟರೆ ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ನಮಗೆ ಈ ಥರ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನೀವು ಮಾತಾಡಿದ್ರು, ಅದೇ ಜನಾಂಗದವರೇ ಸರ್ ನಿಮ್ಮ A I C C president. ಅರ್ಥ ಮಾಡ್ಕೊಳ್ಳಿ ಸರ್.
ರೀ, ಅವ್ರು ಯಾರೋ ನೋಡ್ರಿ, ಒಂದು ನೆನ್ಪಿಟ್ಕೊಳ್ಳಿ, ನಿನ್ನೆ ಚನ್ನಪಟ್ಟಣದ ಚುನಾವಣೆಯಲ್ಲಿ ಇರಬೇಕು ಅಂತ ಅವ್ರು ಯಾರೋ ರೋಲ್ ಕಾಲ್ ಗಿರಾಕಿಗಳು ಮಾತಾಡ್ತಾರೆ ಅಂತ ನಾನು ರಿಯಾಕ್ಟ್ ಮಾಡೋಕ್ಕಾಗುತ್ತಾ? ಅಲ್ಲ ರೀ, ನೆನ್ನೆ ಚನ್ನಪಟ್ಟಣ ಚುನಾವಣೆಯಲ್ಲಿ ಇದ್ದೀವಿ ಅಲ್ವಾ? ಅವ್ರಿಗೇನು ಪರಿಜ್ಞಾನ ಇಲ್ವಂತ? ದಲಿತರ ಮಕ್ಕಳ ಕಷ್ಟ ಕೇಳ್ತಾ ಇದ್ದೀನಿ. ಈ ಊರಲ್ಲಿರೋದು ದಲಿತರೇ ಇವರು. ನಿನ್ನೆ ಚನ್ನಪಟ್ಟಣ ಚುನಾವಣೆ ಬ್ಯುಸಿಯಲ್ಲಿ ಇದ್ದೀವಿ, ಅದನ್ನು ಅವ್ರ ಗಮನಕ್ಕೂ ತಂದಿದ್ದೀವಿ. ಚನ್ನಪಟ್ಟಣ ಚುನಾವಣೆಯಲ್ಲಿ ಇದೀವಪ್ಪ, ನಾವು ಕಂಪಲ್ಸರಿ ಇರಬೇಕು ಅಂತೇಳಿದ್ವಿ, ರಿಕ್ವೆಸ್ಟು ಮಾಡಿದ್ದೀವಿ. ಸುಮ್ಮನೆ ಅವರೇನೋ ಕೆಲವರು ದುಡ್ಡು ಕೇಳಿದಾಗ ಕೊಡಲಿಲ್ಲ ಅಂದರೆ ಇಂಥವೆಲ್ಲ ಮಾತಾಡ್ತಾರೆ.